Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ 6ನೇ ವರ್ಷದ ಸಂಘ ಸ್ಥಾಪನೆ ಅಂಗವಾಗಿ ದ್ವಿತೀಯ ಬಾರಿಗೆ ಸಾಮೂಹಿಕ ವಿವಾಹ ಮಾಡಲಾಯಿತು. ಇದರಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಶ್ರೀ ನರೇಗಲ ಹಿರೇಮಠದ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯರು ಮತ್ತು ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ನಡಗುಂದಿಕೊಪ್ಪ ಶಾಖೆ ಶಿವಗ ಮಂದಿರ ಮತ್ತು ಉದ್ಘಾಟಕರಾಗಿ ರೋಣ ಪೂರ್ವ ಸಭೆಯ ಉಪಾಧ್ಯಕ್ಷರು ಮತ್ತು ಯುವ ಕಾಂಗ್ರೆಸ್ ಮುಖಂಡರು ಮಿಥುನ್ ಜಿ ಪಾಟೀಲ್ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದಂತಹ ಅಂದಪ್ಪ ಕ ಸಂಕನೂರ್, ಶಿಕ್ಷಕರು ಆದಂತಹ ಎಂಎಸ್ ದೊಡ್ಡಸೂರು ಮಠ, ವಿಶ್ವ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ವಿರೋಧಿ ರಾಜ್ಯ ಅಧ್ಯಕ್ಷರು ಗಣೇಶ್, ಕಾಂಗ್ರೆಸ್ ಮುಖಂಡರು ಶಿವನಗೌಡ ಅ ಪಾಟೀಲ್, ನಿಂಗಪ್ಪ ಲಕ್ಕನಗೌಡರು, ಅಲ್ಲಾಬಕ್ಷಿ ನದಾಫ್ ಇವರೆಲ್ಲರ ಸಮ್ಮುಖದಲ್ಲಿ ನರೇಗಲ್ ಕಾರ್ಮಿಕ ಅಧ್ಯಕ್ಷರು ಆದಂತಹ ಸಂತೋಷ್ ಮಣ್ಣು ವಡ್ಡರ್ ಇವರೆಲ್ಲರ ಸಮ್ಮುಖದಲ್ಲಿ ನವ ಜೋಡಿಗೆ ವಿವಾಹದ ಮೂಲಕ ಸಮಾಜಕ್ಕೆ ತಮ್ಮದೇ ಆದಂತಹ ಒಂದು ಕೊಡುಗೆ ನರೇಗಲ್ಲಿನ ಎಲ್ಲ ಕಾರ್ಮಿಕರು ಒಂದಾಗಿ ಈ ಒಂದು ಸಾಮೂಹಿಕ ವಿವಾಹವನ್ನ ಯಶಸ್ವಿಗೊಳಿಸಿದರು. ವರದಿಗಾರ ಶಿವಲಿಂಗಯ್ಯ ಶಾಂತಯ್ಯ ಮಠ್, NKS TV4 Gadag.
ಈ ಸಂಘವನ್ನು ಸ್ಥಾಪನೆ ಮಾಡಿದ ಮೇಲೆ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಒಂದು ಮಾಡೋದರ ಜೊತೆಗೆ ಇವತ್ತು ಇದನ್ನ ಸಾಮೂಹಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಕ್ಕಂಥದ್ದು ನಿರ್ಧಾರವನ್ನ ತಾವೇನು ಸಂಘದವರು ಹಮ್ಮಿಕೊಂಡಿದ್ದಾರೆ, ಅದು ಬಹಳ ಸೂಕ್ತವಾದಂತಹ ಕೆಲಸ. ಇವತ್ತು ಇಂಥ ಒಂದು ಕೆಲಸ ಕಾರ್ಯಗಳನ್ನ ನಾವೆಲ್ಲ ಕೈ ಜೋಡಿಸ್ಬೇಕಾಗತ್ತೆ ಅದಕ್ಕೆ ಮಾಡ್ತಕ್ಕಂಥ. ಯಾಕಂತಂದ್ರೆ ಇವತ್ತು ಸಾಮಾನ್ಯವಾಗಿ ಇವತ್ತೆಲ್ಲ ಏನು ಕಾರ್ಮಿಕರಂತಂದ್ರೆ ಬಡವಾಗಿ ಕೂಲಿ ಕಾರ್ಮಿಕ ಮಾಡ್ತಕ್ಕಂಥ ಜೀವನವನ್ನ ನಡೆಸ್ತಕ್ಕಂಥ ಅವರಿಗೆ ಸರಿಯಾದ ಒಂದು ಇದರಲ್ಲಿ ಒಂದು ಹಣಕಾಸಿನ ಒಂದು ಇದರಲ್ಲಿ ತೊಂದರೆ ಇರ್ತಕ್ಕಂಥದ್ದು, ಆರ್ಥಿಕವಾಗಿ ತೊಂದರೆ ಇರ್ತಕ್ಕಂಥದ್ದು, ಅದನ್ನ ಇಂಥ ಒಂದು ವಿಶೇಷವಾಗಿ ಇಂಥ ಒಂದು ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಮಾಡಿದ್ರೆ ನಿಜವಾಗ್ಲೂ ಆ ದೇವರು ಕೂಡ ಮೆಚ್ಚತಕ್ಕಂಥ ಕೆಲಸ ಇವತ್ತು ನೀವೆಲ್ಲ ಸಂಘದವ್ರು ಮಾಡಿದಿರಿ. ಅದಕ್ಕೆ ಇಂಥ ಒಂದು ಸಾಮಾಜಿಕ ಬೇರೆ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಕೂಡ ಇವತ್ತು ನಗರದ ಒಂದು ಇದರಲ್ಲಿ ಕೂಡ ತಮ್ಮ ಸಂಘದವರು ಎಲ್ಲ ಇದರಲ್ಲಿ ಚಟುವಟಿಕೆಗಳಲ್ಲಿ ಮುಂದಿಟ್ಕೊಂಡು ಇವತ್ತು ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಕೂಡ ಅದನ್ನ ಯಾವಾಗಲೂ ನೆರವೇರಿಸ್ಕೊಂಡು ಹೋಗ್ತಾ ಇದ್ರು ಅನ್ನೋಂಥ ವಿಚಾರವೂ ಕೂಡ ಹೇಳಿದ್ರು. ಅದನ್ನ ಕೂಡ ಬಹಳ ಸಂತೋಷ. ಇಂಥ ಒಂದು ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಇವತ್ತೇನು ಪ್ರತಿ ವರ್ಷ ಕೂಡ ಇಂಥ ಬಡವರಿಗೆ ಅನುಕೂಲ ಆಗ್ತಕ್ಕಂಥ, ಬಡ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನ ನೀವೇನು ಮಾಡ್ತಾ ಇದ್ರಿ, ಅದಕ್ಕೆಲ್ಲ ನನ್ನ ಸಹಕಾರ, ನನ್ನ ಪ್ರೀತಿ ನಿಮ್ಮ ಜೊತೆ ಯಾವಾಗಲೂ ಕೂಡ ನಿಮ್ಮ ಸಂಘದ ಜೊತೆ ನಿಮ್ಮ ಸಂಘದ ಜೊತೆ ನನ್ನ ಸಹಕಾರ ಸದಾ ನಿಮ್ಮ ಜೊತೆ ಇರುತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಶ್ರೀ ಷಟ್ಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಪರಮ ಪೂಜ್ಯ ಶ್ರೀ ಮಣಿಪ ಪ್ರಭು ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ನರಗುಂದಕೊಪ್ಪ ಇವರನ್ನು ಪಾದಗಳಿಗೆ ಪರಮಟ್ಟು, ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಸೋದರ ಆಗಿರುವಂಥ ನಿತಿನ್ ಜಿ ಪಾಟೀಲ್ ಅವರೇ, ಸಂಕೂರ್ ಅವರೇ ಮತ್ತು ನನ್ನ ನರೇಗಲ್ಲಿನ ಬಳಗ ಆಗಿರುವಂಥ ಶ್ರೀ ಅಲ್ಲಾಬಕ್ಷಿ ಅವರೇ, ನಿಂಗಪ್ಪ ಮತ್ತಿನಗೌಡರೇ ಮತ್ತು ಗುರುಗಳಾದಂಥ ಗಣೇಶ್ ಮತ್ತು ಗುರುಗಳೇ ಮತ್ತು ವೇದಿಕೆ ಮೇಲೆ ಇರುವಂಥ ಗಣ್ಯಮಾನ್ಯರೇ ಮತ್ತು ತಾಯಂದಿರೇ ಮತ್ತು ಈ.